Public impact ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಬಿಗ್ ಬಾಸ್ ಫಿನಾಲೆಗೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ನಾವೇ ಬಿಗ್ ಬಾಸ್ ವಿನ್ನರ್ ಆಗ್ಬೇಕು ಅಂತ ಸ್ಪರ್ಧಿಗಳಲ್ಲೂ ಕೂಡ ಫೈಟ್ ಜೋರಾಗಿಯೇ ನಡೀತಾ ಇದೆ. ಇತ್ತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಯಾರು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋ ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇದೆ. ತಮ್ಮ ನೆಚ್ಚಿನ ಸ್ಪರ್ಧೆಯೇ ವಿನ್ನರ್ ಆಗ್ಬೇಕು ಅಂತ ಅಭಿಮಾನಿಗಳು ಕೂಡ ಹಾರೈಸ್ತಾ ಇದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರುವಂತಹ ಕೆಲವೊಂದು ಅಚ್ಚರಿಯ ಘಟನೆಗಳು ಅಭಿಮಾನಿಗಳಲ್ಲೂ ಕೂಡ ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ಕಲರ್ಸ್ ಕನ್ನಡ ವಾಹಿನಿ ಒಂದು ಪ್ರೋಮೋವನ್ನ ಪ್ರಸಾರ ಮಾಡಿದೆ. ಆ ಪ್ರೋಮೋ ಸಾಕಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದೆ. ಅದರಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳಿಗೆ ಈ ಪ್ರೋಮೋ ಸಖತ್ ಖುಷಿ ಕೊಟ್ಟಿದೆ. ನೀವೆಲ್ಲ ಗಮನಿಸ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇರುವಂತಹ ಸ್ಪರ್ಧಿ ಅಂದ್ರೆ ಡ್ರೋನ್ ಪ್ರತಾಪ್ ಅವರು. ಯಾವ ರೇಂಜ್ಗೆ ಫ್ಯಾನ್ಸ್ ಇದ್ದಾರೆ ಅನ್ನೋದು ಅವರಿಗೆ ಬಂದಂತಹ ಓಟುಗಳನ್ನ ಗಮನಿಸಿದಾಗ್ಲೇ ಗೊತ್ತಾಗತ್ತೆ. ಜೊತೆಗೆ ಎಲ್ಲಾ ಕಡೆ ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಗೆಲುವಿಗಾಗಿ ಒಂದ್ ರೀತಿ ಅಭಿಯಾನವೇ ನಡೀತಾ ಇದೆ. ಡ್ರೋನ್ ಪ್ರತಾಪ್ ಅವರೇ ವಿನ್ನರ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ಶ್ರಮವನ್ನ ಪಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರನ್ನೇ ವಿನ್ನರ್ ಮಾಡ್ಬೇಕು, ಅವರೇ ಅರ್ಹವಾದಂತಹ ವ್ಯಕ್ತಿ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇದೆ. ಅಲ್ಲದೆ ಸಾಕಷ್ಟು ಮಂದಿ ಅವರ ತಾಳ್ಮೆಗೆ, ಅವರ ಮುಗ್ಧತೆಗೆ ಫಿದಾ ಆಗಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಈ ಹಿಂದೆ ಏನೇ ಮಾಡಿರ್ಲಿ, ಆದ್ರೆ ಈಗ ಅವರ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಅವರು ತಪ್ಪನ್ನ ತಿದ್ಕೊಂಡಿದ್ದಾರೆ. ಹಾಗಾಗಿ ಅವರು ವಿನ್ನರ್ ಆಗ್ಬೇಕು, ಅವರಿಗೂ ಕೂಡ ಒಂದು ಅವಕಾಶ ಕೊಡ್ಬೇಕು ಅಂತ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹೀಗಿರುವಾಗ ಇವತ್ತು ಪ್ರಸಾರವಾಗಿರುವಂತಹ ಒಂದು ಪ್ರೋಮೋ ಸಾಕಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದೆ. ಈ ಹಿಂದೆ ಕೂಡ ಡ್ರೋನ್ ಪ್ರತಾಪ್ ಅವರು ವಿನಯ್ ಅವರಿಗೆ ತಿರುಗೇಟು ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ರು. ಡ್ರೋನ್ ಪ್ರತಾಪ್ ಅವರನ್ನ ಹಾಡಿ ಹೊಗಳಿದ್ರು. ಅಲ್ಲದೆ ಮೊನ್ನೆ ಇಶಾನಿ ಅವರು ಬಿಗ್ ಬಾಸ್ ಮನೆಗೆ ಬಂದು ಪ್ರತಾಪ್ ಅವರನ್ನ ಅವಮಾನಿಸ್ತಾರೆ, ಕಾಗೆ ಅಂತ ಕರೀತಾರೆ. ಈ ಸಂದರ್ಭದಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಕೆರಳಿದ್ರು. ಇಶಾನಿ ಅವರ ವರ್ತನೆಗೆ ಕೆಂಡಾಮಂಡಲರಾಗಿದ್ರು. ಪ್ರತಾಪ್ ಅವರು ಉತ್ತರವನ್ನ ಕೊಡ್ಬೇಕಿತ್ತು ಅಂತ ಹೇಳಿದ್ರು. ಒಂದು ವೇಳೆ ಡ್ರೋನ್ ಪ್ರತಾಪ್ ಅವರು ಸುಮ್ಮನೆ ಇದ್ರು ಕೂಡ ಅವರ ಫ್ಯಾನ್ಸ್ ಸುಮ್ಮನೆ ಇರಲ್ಲ ಅನ್ನೋದನ್ನ ಹೇಳಿದ್ರು. ಅದಾದ ಬಳಿಕ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಪಂಚಾಯಿತಿಯ ಸಂದರ್ಭದಲ್ಲಿ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ, ನೀವ್ ಯಾಕೆ ಇಶಾನಿ ಅವರಿಗೆ ತಿರುಗೇಟನ್ನ ಕೊಟ್ಟಿಲ್ಲ? ಯಾರಿಗೆ ಅರ್ಹತೆ ಇದೆಯೋ ಅಂಥ ವ್ಯಕ್ತಿಗಳಿಗೆ ಮಾತ್ರ ನಾವು ಗೌರವವನ್ನ ಕೊಡ್ಬೇಕು, ಎಲ್ರಿಗೂ ಕೂಡ ಗೌರವವನ್ನ ಕೊಡೋದಕ್ಕೆ ಹೋಗ್ಬಾರ್ದು. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಮತ್ತೆ ಮತ್ತೆ ಅವಮಾನ ಆಗ್ತಾ ಇದೆ ಅಂದ್ರೆ ನಾವು ಅಂತಹ ಸಂದರ್ಭದಲ್ಲಿ ಸುಮ್ನೆ ಕೂರ್ಬಾರ್ದು, ಅದಕ್ಕೆ ತಕ್ಕದಾದಂತ ಉತ್ತರವನ್ನ ಕೊಡ್ಬೇಕು. ಆ ದಿನ ಇಶಾನಿ ಅವರು ನಿಮ್ಮನ್ನ ಗೇಲಿ ಮಾಡಿದಂತ ಸಂದರ್ಭದಲ್ಲಿ ಯಾಕೆ ನೀವು ತಿರುಗೇಟನ್ನ ಕೊಟ್ಟಿಲ್ಲ ಅಂತ ಡ್ರೋನ್ ಪ್ರತಾಪ್ ಅವರನ್ನ ಸುದೀಪ್ ಅವರು ಪ್ರಶ್ನೆ ಮಾಡಿದ್ರು.
ಇವತ್ತಿನ ಪ್ರೋಮೋವನ್ನ ಗಮನಿಸಿದಾಗ ಸುದೀಪ್ ಅವ್ರು ಏನ್ ಹೇಳಿದ್ರು ಅದೇ ರೀತಿ ಡ್ರೋನ್ ಪ್ರತಾಪ್ ಅವರು ನಡ್ಕೊಂಡಿದ್ದಾರ ಅನ್ನೋ ಅನುಮಾನ ವ್ಯಕ್ತವಾಗತ್ತೆ. ವಿನಯ್ ಅವರು ಮತ್ತೆ ಡ್ರೋನ್ ಪ್ರತಾಪ್ ಅವರ ಮೇಲೆ ವಾಗ್ದಾಳಿಯನ್ನ ನಡೆಸ್ತಾರೆ. ಆ ವಾಗ್ದಾಳಿಗೆ ಸರಿಯಾಗಿಯೇ ತಿರುಗೇಟನ್ನ ಕೊಡ್ತಾರೆ ಡ್ರೋನ್ ಪ್ರತಾಪ್ ಅವರು. ಆ ಒಂದು ದೃಶ್ಯವನ್ನ ನಾವು ಪ್ರೋಮೋದಲ್ಲಿ ಗಮನಿಸಬಹುದಾಗಿದೆ. ನೀವು ಎಲ್ಲಾದ್ರೂ ಮನೆಯವರನ್ನ ನೆನಪಿಸ್ಕೊಂಡು ಕಣ್ಣೀರ್ ಹಾಕಿದ್ರೆ ಅದು ಪ್ರೀತಿ ಅಂತ ಕರಿತೀರಿ, ಆದ್ರೆ ಅದೇ ನಾನು ನನ್ನ ಮನೆಯವರನ್ನ ನೆನಪಿಸ್ಕೊಂಡು ಎಲ್ಲಾದ್ರೂ ಕಣ್ಣೀರ್ ಹಾಕಿದ್ರೆ ಅದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ತಂತ್ರ ಅಂತ ಹೇಳ್ತೀರಿ ಅಂತ ವಿನಯ್ ಗೌಡ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ನೀವು ನಮಗೆ ಆವಾಜನ್ನ ಹಾಕಿದ ತಕ್ಷಣ ನಾವು ಭಯ ಪಡಲ್ಲ, ಪ್ರತಿ ಸಲ ಅದು ವರ್ಕೌಟ್ ಆಗಲ್ಲ ಅನ್ನೋ ರೀತಿಯಲ್ಲಿ ವಿನಯ್ ಗೌಡ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಆ ಮೂಲಕ ಪ್ರತಿ ಬಾರಿ ನಿಮ್ಮ ಮಾತಿಗೆ ನಾನು ಸುಮ್ಮನೆ ಇರಲ್ಲ, ಪ್ರತಿ ಬಾರಿಯೂ ನೀವ್ ಏನ್ ಹೇಳಿದ್ರು ಕೂಡ ಸಹಿಸ್ಕೊಂಡು ಇರಲ್ಲ ಅನ್ನೋದನ್ನ ಡ್ರೋನ್ ಪ್ರತಾಪ್ ಅವರು ನಿರೂಪಿಸಿದ್ದಾರೆ. ಹಾಗೇನೆ ವಿನಯ್ ಗೌಡ ಅವರಿಗೆ ತಕ್ಕದಾದಂತ ಉತ್ತರವನ್ನ ಕೊಟ್ಟಿದ್ದಾರೆ. ಅಲ್ಲಿದ್ದಂತ ಉಳಿದ ಸ್ಪರ್ಧಿಗಳು ಕೂಡ ಈ ದೃಶ್ಯವನ್ನ ಆಶ್ಚರ್ಯದಿಂದ ಗಮನಿಸ್ತಾ ಇರೋದನ್ನ ನಾವು ನೋಡ್ಬೋದು. ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳಿಗೆ ಈ ಪ್ರೋಮೋ ಅಂತೂ ಸಖತ್ ಇಷ್ಟ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಪ್ರತಾಪ್ ಅವರಲ್ಲಿ ಇಂಥ ಒಂದು ಬದಲಾವಣೆಯನ್ನ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ನಿರೀಕ್ಷೆ ಮಾಡ್ತಾ ಇದ್ರು. ಡ್ರೋನ್ ಪ್ರತಾಪ್ ಅವರು ಸುಮ್ನೆ ಇರಬಾರ್ದು, ಸರಿಯಾದ ಉತ್ತರವನ್ನ ಕೊಡ್ಬೇಕು. ಯಾಕಂದ್ರೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಅವಮಾನ ಆದಾಗ ಡ್ರೋನ್ ಪ್ರತಾಪ್ ಅವರು ಸುಮ್ನೆ ಕೂತು ಬೇಜಾರ್ ಮಾಡ್ಕೊಳ್ತಾ ಇದ್ರು ಅಥವಾ ಕಣ್ಣೀರ್ ಹಾಕ್ತಾ ಇದ್ರು. ಆದ್ರೆ ಆ ರೀತಿ ಇರಬಾರ್ದು. ಅವರು ಬಿಗ್ ಬಾಸ್ ಫಿನಾಲೆಯಲ್ಲಿರುವಂತಹ ಅಭ್ಯರ್ಥಿ, ಫೈನಲ್ 6 ಜನ ಕಂಟೆಸ್ಟೆಂಟ್ ಏನಿದ್ದಾರೆ ಅದರಲ್ಲಿ ಡ್ರೋನ್ ಪ್ರತಾಪ್ ಅವರು ಕೂಡ ಒಬ್ರು. ಹೀಗಿರುವಾಗ ಅವ್ರು ಇನ್ನೂ ಕೂಡ ತುಂಬಾ ಮುಗ್ಧನ ತರ ಇರೋದು ಅಥವಾ ಏನ್ ಹೇಳಿದ್ರು ಕೂಡ ಅದಕ್ಕೆ ತಕ್ಕದಾಗಿ ಇರೋದು ಸರಿಯಲ್ಲ, ಬದಲಾವಣೆ ಆಗ್ಬೇಕು ಅನ್ನೋದನ್ನ ಅವ್ರ ಅಭಿಮಾನಿಗಳು ಹೇಳ್ತಾ ಇದ್ರು. ಯಾರಾದ್ರೂ ಅವರಿಗೆ ಅವಮಾನ ಮಾಡಿದಾಗ ತಿರುಗೇಟನ್ನ ಕೊಡ್ಬೇಕು ಅಂತ ಹೇಳ್ತಾನೆ ಬಂದಿದ್ರು. ಆದ್ರೆ ಈಗ ಅಂತಹ ಬದಲಾವಣೆಯನ್ನ ನಾವು ಡ್ರೋನ್ ಪ್ರತಾಪ್ ಅವರಲ್ಲಿ ಗಮನಿಸ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ಪ್ರೋಮೋದಲ್ಲಿ ನಾವು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆದಂತಹ ಡ್ರೋನ್ ಪ್ರತಾಪ್ ಅವರನ್ನ ಗಮನಿಸಬಹುದು. ಫುಲ್ ಓಪನ್ ಅಪ್ ಆಗಿ ಮಾತಾಡ್ತಾ ಇರುವಂತಹ ಡ್ರೋನ್ ಪ್ರತಾಪ್ ಅವರನ್ನ ಗಮನಿಸಬಹುದು. ಹಾಗೇನೆ ವಿನಯ್ ಗೌಡ ಅವರಿಗೆ ಶಾಕ್ ಆಗುವ ರೀತಿಯಲ್ಲಿ ಡ್ರೋನ್ ಪ್ರತಾಪ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ನೀವ್ ಏನೇ ಹೇಳಿದ್ರು ಕೂಡ ಅದನ್ನ ಸಹಿಸಿಕೊಳ್ಳುವಂತಹ ವ್ಯಕ್ತಿ ನಾನಲ್ಲ, ಪ್ರತಿ ಕ್ಷಣವೂ ಕೂಡ ಅವಮಾನ ಆದಾಗ ನಾನು ಸುಮ್ಮನೆ ಇರಲ್ಲ ಅನ್ನೋದನ್ನ ಮತ್ತೆ ತೋರಿಸಿದ್ದಾರೆ. ಹಾಗೇನೆ ಕಿಚ್ಚ ಸುದೀಪ್ ಅವರು ಏನೊಂದು ಸಲಹೆಯನ್ನ ಕೊಟ್ಟಿದ್ರು ಡ್ರೋನ್ ಪ್ರತಾಪ್ ಅವರಿಗೆ, ಆ ಸಲಹೆಯಂತೆ ಕಿಚ್ಚ ಸುದೀಪ್ ಅವರ ಸಲಹೆಯಂತೆ ಡ್ರೋನ್ ಪ್ರತಾಪ್ ಅವರು ನಡ್ಕೊಂಡಿದ್ದಾರೆ ಅನ್ನೋದು ಪ್ರೂವ್ ಆಗ್ತಾ ಇದೆ. ಸೊ ಇವತ್ತಿನ ಪ್ರೋಮೋ ಸಾಕಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದೆ. ಇವತ್ತಿನ ಸಂಚಿಕೆಯಲ್ಲಿ ಏನಿರುತ್ತೆ, ಅಲ್ಲಿ ಏನು ಇಬ್ಬರ ನಡುವೆ ಕಾನ್ವರ್ಸೇಷನ್ ಆಗಿರುತ್ತೆ, ಯಾಕೆ ಡ್ರೋನ್ ಪ್ರತಾಪ್ ಅವರು ವಿನಯ್ ಗೌಡ ಅವರಿಗೆ ಆ ರೀತಿ ಒಂದು ವಾಗ್ದಾಳಿಯನ್ನ ನಡೆಸ್ತಾರೆ, ನಂತರ ಬೆಳವಣಿಗೆಗಳು ಏನಾಗತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಟೋಟಲಿ ಇವತ್ತು ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿರೋದಂತೂ ಸುಳ್ಳಲ್ಲ. ಯಾಕಂದ್ರೆ ಡ್ರೋನ್ ಅವರಲ್ಲಿ ಇಂಥ ಬದಲಾವಣೆಯನ್ನ ಅವರ ಅಭಿಮಾನಿಗಳು ಗಮನಿಸ್ತಾ ಇದ್ರು. ಅಂಥ ಬದಲಾವಣೆಯನ್ನೇ ಇವತ್ತು ಡ್ರೋನ್ ಪ್ರತಾಪ್ ಅವರು ಮಾಡಿದ್ದಾರೆ, ಆ ರೀತಿ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಏನಾಗತ್ತೆ ಇವತ್ತಿನ ಸಂಚಿಕೆ ಕಾದ್ ನೋಡ್ಬೇಕಾಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.